సామాన్యుడు రాజకీయం చేస్తే ఇలాగే ఉంటది.
మనల్ని ఎవడు రాపేది అక్కడ?
నీ కోటలు బద్దల కొడతా. అర్ధ పాతాళానికి తొక్కకపోతే నా పేరు పవన్ కళ్యాణ్.
ನಮಸ್ಕಾರ. ಏನಿವತ್ತೊಂದು ದಿವಸ ನಮಗೆ ಜನಸೇನಾ ಪಾರ್ಟಿ ಕಡೆಯಿಂದ ಒಂದು ಕರ್ನಾಟಕಕ್ಕೆ ಸೂಚನೆಯಾಗಿ ನಮ್ಮ ಕರ್ನಾಟಕ ಜನಸೈನಿಕರನ್ನ ಪವನ್ ಕಲ್ಯಾಣ್ ಏನು ವಿಶಾಖಪಟ್ಟಣದಲ್ಲಿ ನಮ್ಮ ಕರ್ನಾಟಕ ಜನಸೈನಿಕರ ಬಗ್ಗೆ ಮಾತಾಡಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶದಲ್ಲಿ ಏನು ಮಾತಾಡ್ತಾರೆ ಅಂತ ಕುತೂಹಲದಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ಮಣಿಯಣ್ಣವರು, ಕೋಲಾರ ಡಿಸ್ಟಿಕ್ ಅಧ್ಯಕ್ಷಗಳು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ಸೇನೆಯನ್ನ ಕರ್ಕೊಂಡು ಕೋಲಾರ ಜಿಲ್ಲೆಯಿಂದ ನಾವು ವಿಶಾಖಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ಏನು ಪಾರ್ಟಿ ಆಫೀಸ್ ಕಡೆಯಿಂದ ನಮ್ಗೇನು ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೋ ಆ ಡೈರೆಕ್ಷನ್ ಪ್ರಕಾರ ಹೋಗ್ತಾ ಇದ್ದೀವಿ. ಒಂದೇ ಒಂದು ಉದ್ದೇಶ ಏನಂದ್ರೆ, ಏನು ಕರ್ನಾಟಕದಲ್ಲಿ ಒಂದು ಬುಲಾವ್ ಅಂತ ಹೇಳ್ಬಿಟ್ಟು ಪವನ್ ಕಲ್ಯಾಣ್ ಸಾಹೇಬ್ರು ಹೇಳಿದಾರೋ ಅವರೊಂದು ಮಾತಿಗೆ ಏನು ಮಾತಾಡ್ತಾರೆ ಕನ್ನಡದ ಕರ್ನಾಟಕದ ಬಗ್ಗೆ ಅದೊಂದು ತಿಳುವಳಿಕೆ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಏನಕ್ಕೆ ಅಧ್ಯಕ್ಷಗಳು ಪದಾಧಿಕಾರಿ ಕರ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಅವ್ರು ಕೊಡೋ ಸೂಚನೆ ಮೇರೆಗೆ ಮುಂದಿನ ದಿನಗಳಲ್ಲಿ ಪಾಲನೆ ಮಾಡಬೇಕು ಅಂತ ವಿನಂತಿಸುತ್ತಾ, ಮತ್ತೆ ಎಲ್ಲರೂ ನಮ್ಮ ಏನು ಕರ್ನಾಟಕದಿಂದ ಆ, ವಿಶಾಖಪಟ್ಟಣಂ ಏನೊಂದು ಪ್ರೋಗ್ರಾಮ್ ಕರೀತ ಕರೆದಿದ್ದಾರೋ ಅದಕ್ಕೆಲ್ಲ ಕರ್ನಾಟಕದಿಂದ ಬರೋರು ಕ್ಷೇಮವಾಗಿ ಬಂದು ನಮ್ಮ ಕರ್ನಾಟಕದ ಬಗ್ಗೆ ಸ್ವಲ್ಪ ನಾವು ಅಲ್ಲಿ ಏನೇನು ಗೈಡ್ಲೈನ್ಸ್ ಕೊಡ್ತಾರೆ ತಿಳ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಸಂಘಟನೆಯವರು ಸೇರಿ ಎಲ್ಲ ಒಗ್ಗಟ್ಟಾಗ್ಲಿ ಒಂದೇ ಮಾತಲ್ಲಿ ಹೋಗ್ಬೇಕಾಗಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜನಸೇನಾ, ಜೈ ಜನಸೇನಾ.
ಜೈ ಜನಸೇನಾ, ಜೈ ಜನಸೇನಾ.